ಕೈಗೆ ಬಂದಿತ್ತು ಬಾಯಿಗೆ ಬರ್ಲಿಲ್ಲ. ಈ ಮನುಷ್ಯಾಗ ಸೂಟಿ ಬೇಕಂದಾಗ ಸೂಟಿ ಕೊಡಂಗಿಲ್ಲ. ಇವತ್ ನೋಡಿದ್ರೆ ಆಗ್ಲೇ ಬಂದ್ಬಿಟ್ಟಾನ ಹೊರಗಡೆ ಹೊಕ್ಕಾನಂತ ಕರ್ಕೊಂಡು. ಥೂ ಕರ್ಮಕ್ಕ. ಯಾವ್ದಕ್ಕೂ ದೀಪಿಕಾಗ ಒಂದು ಫೋನ್ ಮಾಡಿ ಹೇಳ್ತೇನೆ, ಇವತ್ತಿನ ಪಾರ್ಟಿಗೆ ನಾನು ಬರಕ್ಕಾಗಲ್ಲ, ಮತ್ತೊಂದಿನ ಬಂದು ಅಟೆಂಡ್ ಆಕೇನಂತ ಹೇಳಿ. ಹಲೋ ದೀಪಿಕಾ, हाय सोनिया, कैसी हो मेरी फ्रेंड? पार्टी पे तो आज टाइम पे आ जाओगी ना? सॉरी फ्रेंड, वो क्या है कि मैं आज की पार्टी में नहीं आ सकती, आ, और एक दिन मैं आऊंगी जरूर। अरे बाबा क्यों? वो थोड़ी गड़बड़ हो गई है ना, तो इसलिए मुझे पार्टी में आने के लिए नहीं होगा। अरे पागल, इतना अच्छा पार्टी मिस करोगे? चल सोनिया, तेरा तो नसीब ही खराब है। हाँ वो क्या है कि वो जिसके साथ मैं रहती हूँ, शंकर नाम का लड़का, वो मुझे आज जबरदस्ती बाहर लेके जा रहा है। अरे तभी तो अच्छा हो गया ना, इसमें क्या अच्छा है? अरे पागल, उस बंदे को लेके पार्टी पे आ जा, उसको भी कुछ शक नहीं होगा तो तेरा काम भी हो जाएगा। हाँ ये तो अच्छा हो गया ना, वो भी बाहर जाने के लिए तो लेके जा रहा है ना, तो मैं एक काम करूंगी, उसके बहाने उसको लेके आऊंगी बस। चलो ठीक से तो दिमाग लगाई, चल आजा, इंतजार करूंगी। Okay bye. हाँ मुझे थोड़ा एड्रेस भेजना। ಓಕೆ. ಈಕಿ ಅನ್ನೋದು ಖರೇನ ಐತಿ, ಹೊರಗ ಇವನ್ ಜೊತಿನೂ ಹೋದಂಗ ಆಕೇತಿ, ಪಾರ್ಟಿನೂ ಅಟೆಂಡ್ ಮಾಡ್ದಂಗ ಆಕೇತಿ. ಸ್ವಲ್ಪ ಟೈಮ್ ತಕೊಂಡ ಯಾರ್ಯಾರು ಎಲ್ಲಿಯವರು ಎಷ್ಟೆಷ್ಟು ಆಸ್ತಿ ಹೊಂದಾರ ಅನ್ನೋದನ್ನ ಸ್ವಲ್ಪ ಮಾಹಿತಿ ತಕ್ಕೋತೇನೆ. ಹ್ಮ್ ಇದಕ್ಕ ಅನ್ನೋದು ರೋಗಿ ಬಯಸಿದ್ದು ಹಾಲು ಅನ್ನ, ಡಾಕ್ಟರ್ ಹೇಳಿದ್ದು ಹಾಲು ಅನ್ನ ಅಂತೇಳಿ. ಸರಿ, ಎಲ್ಲ ಕೆಲಸ ಒಟ್ಟಿಗೆ ಆಕವ.
ಸೋನಲ್, ಸೋನಲ್, ಎಷ್ಟೊತ್ತಾತ್ ನಾ ಕಾರ್ನ್ಯಾಗ ಕುಂತ ಹಾರ್ನ್ ಹಾಕಿ ಹಾಕಿ ಸಾಕಾತ್, ನೀ ಏನ್ ಬರವಲ್ಲಿ? ಈಕ ಮೈಯಾಗ ಆರಾಮೈತಿಲ್ ನಿನಗ? ಯಾಕೆ ಸೋನಲ, ನಿನಗೆ ಮೈಯಾಗ ಆರಾಮಿಲ್ಲ? ಒಂದ್ ಕೆಲಸ ಮಾಡೋನು ಬಾ, ಡಾಕ್ಟರ್ ಕಡೆ ಚೆಕಪ್ ಮಾಡಿಸ್ತೇನೆ, ಆಮೇಲೆ ಏನಾರ ಆರ್ಡರ್ ಮಾಡಿ ಇಲ್ಲೇ ಮನ್ಯಾಗ ಊಟ ಮಾಡೋನು. ಮತ್ ಸುಮ್ಮನೆ ಜ್ವರ ಗಿರ ಬಂದಿದ್ರ ಹೊರಗೆ ಹೋಗುದ್ ಬೇಡ ಥಂಡ್ಯಾಗ.
ನನಗ ಜ್ವರನ? ಇಲ್ರಿ, ಜ್ವರ ಗಿರ ಏನು ಬಂದಿಲ್ಲ.
ಮತ್ ಹಿಂಗ್ಯಾಕ ಬೆವ್ರಾಕತ್ತಿಯಲ್ಲ?
ಆ, ಅದೇನಿಲ್ರಿ, ಯಾಕೋ ಸ್ವಲ್ಪ ಶೆಕೆ ಆದಂಗಾತ. ಆ, ಏನಿಲ್ಲ ಏನಿಲ್ಲ, ನಡ್ರಿ ಹೋಗೋಣಂತ.
ಹಾ, ಮನಿ ಲಾಕ್ ಮಾಡ್ಕೊಂಬಾ.
ಹಾ ಸರಿ. ಅಬ್ಬಾ, ನಾ ಫೋನ್ಯಾಗ ಮಾತಾಡಿದ್ದು ಕೇಳಿಸ್ಕೊಂಡಿಲ್ಲ, ಆದ್ರೂ ಭಾಳ ಹುಷಾರಿಂದ ಇರ್ಬೇಕು ನಾನು. ನಾವಂಗ ಮೋಸ ಮಾಡಿ ಹೊಕ್ಕೇನ್ ಅನ್ನೋದು ಒಂದ್ ಈಟು ಗೊತ್ತಾಗಬಾರ್ದು. ಒಂದ್ ವೇಳೆ ಗುರ್ತಾತೋ ನನ್ನ ಮಾತ್ರ ಈ ಮನ್ಯಾಗ ಒಂದು ನಿಮಿಷ ಇಟ್ಕೊಳ್ಳೋದಿಲ್ಲವ. ಅದಕ್ಕ ಇವನ್ ಕಡೆಯಿಂದ ಎಷ್ಟು ಬ್ಯಾಂಕ್ ಬ್ಯಾಲೆನ್ಸ್ ಐತಿ, ಎಲ್ಲೆಲ್ಲಿ ಎಷ್ಟೆಟ್ಟಿಟ್ಟಾನ ಎಲ್ಲ ನೈಸ್ ಮಾಡಿ ಉಷ್ಟು ತಗೊಂಡು ಇಲ್ಲಿಂದ ಜಾಗ ಖಾಲಿ ಮಾಡ್ಬೇಕು. ಯಾವ್ದಾದ್ರೂ ಒಂದು ಚಲೋ ಪಾರ್ಟಿ ನೋಡಿ.
ಸೋನಲ್.
ಹಾ ಬಂದೆ. ನಮಸ್ಕಾರ ಸ್ನೇಹಿತರೆ, ನನಗೆ ಹಾಯ್ ಹೇಳ್ರಿ ಅಂತ ಕಮೆಂಟ್ ಮಾಡಿದ್ರೆ ಸೊ ಅವ್ರಿಗೆ ಈ ವಿಡಿಯೋದಾಗ ಹಾಯ್ ಹೇಳ್ತೇನೆ. ಈ ಕಥೆಯೊಳಗ ಬಹಳಷ್ಟು ರಹಸ್ಯಗಳದಾವು, ದಯಮಾಡಿ ಯಾವ್ದೋ ಒಂದು ವಿಡಿಯೋನ ಮಿಸ್ ಮಾಡ್ದಂಗೆ ನೋಡ್ರಿ. ದಯಮಾಡಿ ವಿಡಿಯೋ ನೋಡ್ತೀರಿ, ಲೈಕ್ ಮಾತ್ರ ಮಾಡೋದಿಲ್ಲ, ಯಾಕೆ ಹಂಗ್ ಮಾಡ್ತೀರಿ? ಪ್ಲೀಸ್ ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊತೀನಿ, ನಮ್ಮ ವಿಡಿಯೋಕ ಒಂದು ಲೈಕ್ ಮಾಡ್ರಿ.
Please please ನಮ್ಮ ವಿಡಿಯೋನ ನಿಮ್ಮ ಗೆಳೆಯ ಗೆಳತಿಯರಿಗೆ ಕೂಡ ಶೇರ್ ಮಾಡ್ರಿ. ಯಾಕಂದ್ರೆ ಸ್ನೇಹಿತರೆ, ನಮ್ಮ ಉಳಿವು ಅಳಿವು ಎಲ್ಲ ನಿಮ್ ಕೈಯಾಗೈತಿ. ಯಾರಾದ್ರೂ ಹೊಸದಾಗಿ ನಮ್ಮ ಈ ವಿಡಿಯೋಗಳನ್ನ ನೋಡ್ತಾ ಇದ್ರೆ ನಮ್ಮ ಈ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋ ನೋಡಿಂದ ನಿಮ್ಮ ಅನಿಸಿಕೆಯನ್ನ ದಯಮಾಡಿ ಒಂದು ಕಮೆಂಟ್ ಮೂಲಕ ತಿಳಿಸೋದನ್ನ ಮಾತ್ರ ಮರಿಬೇಡ್ರಿ. ನಿಜವಾಗ್ಲೂ ನಿಮ್ ಕಮೆಂಟ್ ಓದಿದ ತಕ್ಷಣ ನನಗೆ ಎಲ್ಲೆಲ್ಲೂ ಖುಷಿ ಆಕೈತಿ. ಅದಕ್ಕೆ ಕಮೆಂಟ್ ಮಾಡೋದನ್ನ ಯಾವ್ದೇ ಕಾರಣಕ್ಕೂ ನೆನಪು ಹಾರಬೇಡ್ರಿ. ಇಂಚರ ಅವರು ನಮಗ ಕಮೆಂಟ್ ಮಾಡಿದ್ರೆ ನಿಮ್ ವಿಡಿಯೋದಾಗ ಹಾಯ್ ಹೇಳ್ರಿ ಅಂತ. ಇಂಚರ ಅವರೇ, ನಮ್ಮ ಇಡೀ ಈ Halli Kiddi ಚಾನೆಲ್ ವತಿಯಿಂದ ನಿಮ್ಗೆ ಹಾಯ್. ಹಂಗ ಸಾಹಿತಿ ಅವರೇ, ನಿಮ್ಗೂ ಕೂಡ ಹಾಯ್. ಹಂಗ ನಮ್ಮ ದಾನೇಶ್ವರಿ ಶಿಗ್ಲಿ ಹಿರೇಮಠ ಅವರು ಹುಬ್ಳಿಯಿಂದ ಕಮೆಂಟ್ ಮಾಡ್ತಾರ. ಒಂದು ವಿಡಿಯೋ ಒಂದು ಶಾರ್ಟಿಗೆ ಇವತ್ತಿಗೂ ಬಿಟ್ಟಿಲ್ರಿ, ಎಲ್ಲದಕ್ಕೂ ಅವ್ರದ್ದು ಫಸ್ಟ್ ಕಮೆಂಟ್ ಇರ್ತೈತಿ. ಅವ್ರಿಗೂ ಕೂಡ ಹೃದಯಪೂರ್ವಕ ವಂದನೆ ತಿಳಿಸ್ತೀನಿ. ಹಂಗ ವೀಣಾ ಬಿಂಬಾರ, ವೀಣಾ ಮುದುಗಲ್ಲ, ಬಹಳಷ್ಟು ಜನ ತಪ್ಪದ ನಮಗೊಂದು ಕಮೆಂಟ್ ಮಾಡ್ತಾರ. ತೇಜು ಅಂತ ಹೇಳಿ ಅವರೊಬ್ರು ಇತ್ತಿತ್ತಲಾಗಿಂದ ಬಹಳ ಕಮೆಂಟ್ ಮಾಡಕತ್ತಾರ್ರಿ. ಬಹಳ ಖುಷಿ ಆಕೈತಿ. ದಯಮಾಡಿ ಎಲ್ಲರೂ ಕೂಡ ಮಿಸ್ ಮಾಡದೆ ನನಗೊಂದು ಕಮೆಂಟ್ ಮಾಡ್ರಿ, ಅದ ನನಗೆ ಬಹಳ ಖುಷಿ. ಹಂಗ ಯಾರಾದ್ರೂ ಹೆಸರು ಮರ್ತಿದ್ರ ದಯಮಾಡಿ ಕ್ಷಮಿಸ್ರಿ, ನೀವು ಕಮೆಂಟ್ ಮಾಡಿ ಹೇಳ್ರಿ. ನೆಕ್ಸ್ಟ್ ವಿಡಿಯೋದಾಗ ಅವ್ರ ಹೆಸರು ಕೂಡ ಹೇಳ್ತೇನೆ.
आजकल क्या चल रहा है? और क्या सेठ जी, आजकल तो फॉग चल रहा है, फॉग। अरे बकवास बंद कर, मैं पूछ रहा हूँ आजकल लड़कियों का कैसा चल रहा है? लड़कियों की तो आजकल बहुत महंगा पड़ रहा है सेठ जी। अरे सेठ, यहाँ पे हिंदी पे बात करने का बहुत खतरा है। हाँ तू ठीक कह रहा है। ನೋಡ್ರಿ ಶೇಟ, ಇಲ್ಲಿ ಹಿಂದಿ ಒಳಗೆ ಮಾತಾಡೋದು ಭಾಳ ಖತರಾ ಆಗ್ತದ ನೋಡ್ರಿ. ಅದಕ್ಕೆ ನಾವು ಸ್ವಲ್ಪ ಕನ್ನಡದಾಗ ಮಾತಾಡೋದು ಭಾಳ ಬೆಟರ್ ಐತಿ. ಅರೇ ಜಗ್ಗು ದಾದಾ, ಹಮ್ಕೋ ಕುಚ್ ಪ್ರಾಬ್ಲಮ್ ಇಲ್ಲ, ನಿಮ್ದಕ್ಕ ಮಾತಾಡ್ರಿ ನಮ್ದಕ್ಕ ಮಾತಾಡ್ತೀವಿ. ಹ್ಞೂ ನೋಡ್ರಿ ಜಗ್ಗು ದಾದಾ, ನಮ್ದಕ್ಕ ಪೈಸಾ ರಗಡೈತ್ರಿ, ಮತ್ತು ನಮ್ದಕ್ಕ ಚಲೋ ಬೀವಿ ಇಲ್ಲ ನೋಡ್ರಿ. ಅದಕ್ಕೆ ನಮ್ದು ಬೀವಿದ ಥರ ನಮ್ದು ಖಯಾಲ್ ಮಾಡಬೇಕು, ನಮ್ದಕ್ಕ ಎಲ್ಲ ಚಲೋ ನೋಡ್ಕೋಬೇಕು, ನಮ್ಗೆ ಏನು ಬೇಕು ಏನು ಬೇಡ ಎಲ್ಲ ವಿಚಾರ ಮಾಡಿ ನಮ್ದಕ್ಕ ರೆಡಿ ಮಾಡಿ ಕೊಡಬೇಕು. ಅದಕ್ಕೆ ನಿಮ್ದ ಕಡೆ ಯಾವ್ದಾರ ಹುಡುಗಿ ಇದ್ರೆ ನಮ್ದಕ್ಕ ನೋಡ್ರಿ ಸೆಟ್ಟಿಂಗ್ ಮಾಡಿ ಕೊಡ್ರಿ. ಅಯ್ಯೋ ಶೇಡ್ಜಿ, ಒಳ್ಳೆ ಹೇಳಿದ್ರಿ. ನಮ್ಮ ಕಡೆ ಹುಡುಗ್ಯಾರ್ರಿ ಭಾಳ ಸ್ಟ್ರಾಂಗ್ ರೀ. ಮೊದ್ಲ ಹೇಳಿ ಕೇಳಿ ಕಿತ್ತೂರು ಚೆನ್ನಮ್ಮಂದು ನಾಡ್ರಿ ನಮ್ದು. ಏನಿದ್ರು ಬಡಿ ಬಡಿ ಕಡಿ, ಹೆಚ್ಚಿಗೆ ಮಾತಾಡಿದ್ರು ಮೆಟ್ಟ ತಗೊಂಡ ಬರ್ಸ್ತಾರ್ರಿ. ಏ ಅಲ್ಲಿ ಕೆಲಸ ಆಗಂಗಿಲ್ಲ ತೆಗೀರಿ. ಅರೇ ಜಗ್ಗು ದಾದಾ, ನಿಮ್ದಕ್ಕ ಯಾಕೆ ಟೆನ್ಷನ್ ತಗೊಂತಿ? ಹಾ, ನಮ್ಗ ಹುಡುಗಿಗೆ ಹುಡುಗಿ ಕೊಟ್ರ ನಿಮ್ದಕ್ಕ ಬೇಕಾದಷ್ಟು ರೊಕ್ಕ ಕೊಡ್ತಾವ್. ಹ್ಮ್ ನಿಮ್ದಕ್ಕ ರೊಕ್ಕ ಕೊಡ್ತಾವ್, ನಮ್ದಕ್ಕ ಏನು ಹುಡುಗಿ ಮನ್ಯಾಗ ಹುಡ್ತಾವ್? ಹ್ಮ್ ನಾನು ಬಂದಿಲ್ಲಿ ಎಷ್ಟು ವರ್ಷ ಆತು, ಏನಾರ ಒಂದು ಡೀಲ್ ಮಾಡಿ ಒಟ್ಟು ರೊಕ್ಕ ಮಾಡ್ಕೋಬೇಕಂತ ವಿಚಾರ ಮಾಡೇನಿ, ಒಂದು ಡೀಲ್ ಆಗೋಲ್ವು. ಹಾ, ಇವನ ಆಕಾರ ನೋಡಿದ್ರೆ ಯಾವ ಹುಡುಗಿ ಇವನ್ನ ಮದುವೆ ಅಂತ ಒಪ್ಕೊಂತಾಳ? ಹಾ ಇವನ ಅವನು ಇವನ ಅಲ್ಲ, ಮನ್ಯಾಗ ಬಂಗಾರದಂತ ಹೆಂಡ್ತಿ ಅದಾಳ, ಅದನ್ನ ಬಿಟ್ಟು ಎರಡು ಲಗ್ನ ಅದ. ಇವನು ಕಾಟಕ್ಕೆ ಅವರು ಇಬ್ರು ನಿಲ್ಲಿಲ್ಲ, ಓಡಿ ಹೋದ್ರು. ಏಂತಿ ಪಾಪ ಬಿಡೋದು ಕರ್ಮ, ಗಂಡನ ದೈವ ಅಂತ ನಂಬ್ಕೊಂಡದಾಳ. ಮತ್ತೆ ಇನ್ನೊಂದು ಹುಡುಗಿ ಬೇಕಂತ ರೊಕ್ಕಿದ್ದವ ಬರೇ ಬತ್ಲಾ ಕುಣಿದ್ರು ಬಾರಿ ಚಂದ ಕಾಣಿಸ್ತತಿ. ಅರೇ ಜಗ್ಗು ದಾದಾ ಕುಚ್ ಕರ್. ಆದ್ರ ಶೇಟ, ಹುಡುಗಿ ಏನೋ ಹುಡುಗಿ ಕೊಡ್ತಾನ ನಾನು, ನಿನ್ನ ಹೆಂಡತಿ ಪರ್ಮಿಷನ್ ತಗೊಂಡು ಮದ್ವಿ ಮಾಡ್ಕೊಂಡು ಚಂದಗೆ ಇಟ್ಕೊಂಡ್ರ ಇದ್ರ ಕೈ ಹಾಕ್ತಾನಿ, ಇಲ್ಲಾದ್ರ ಇಲ್ಲ. ನೋಡು, ಇಷ್ಟೈತ್ ನಂದು ವಿಚಾರ. ಹಿಂದಗಡೆ ಯಾವ ಹುಡುಗಿ ನನ್ನ ಬೆನ್ನ ಹತ್ತಬಾರ್ದು, ಇಂಥವ್ನು ಕೂಡ ಬೆನ್ನ ಹತ್ತಿದಿ ಇವ ನನ್ನ ನಡುನೀರಾಗ ಕೈ ಕೊಟ್ಟನಂತ ಹೇಳಿ. ಹಾ, ಮತ್ತ ಅದೆಲ್ಲಿರ್ಬೇಕು ನನ್ನ ಕರ್ಮ.
ಅರೇ ಜಗ್ಗು ದಾದಾ, ತೂ thanks ಏನ ಮತ್ಲಿ ಏನ ನಿಮ್ದಕ್ಕ ಹುಡುಗಿ ಹುಡುಗಿ ಕೊಡ್ತಾರಂದ್ರ ನಮ್ದಕ್ಕ ನೆಟ್ಟಗ ಮನಿ ಹಿಡಿದು ಬಾಳೆ ಮಾಡ್ತಾರ. ಇವ್ ನಾವು ನೀವ ಎಪ್ಪತ್ತರ ಸನೇಕ್ ಬಂದಾನ ಮದಿವೆ ಅಂತೀವ್ ನಾವು ನೀವೊಂದು ಒಂದು ಎಟ್ಟಿರ್ಬೇಕಂತ ನಾನು. ಜಗ್ಗು ದಾದಾ, ನಮ್ದಕ್ಕ ಬೇಜಾನ್ ಆಸ್ತಿ ಮಾಡ್ಯಾರ. ನಮ್ದಕ್ಕ ನೋಡ್ರಿ ಚಲೋ ಬಿವಿಗ ಇಲ್ಲ. ನಿಮ್ದಕ್ಕ ಬಿವಿ ಹುಡುಗಿ ಕೊಟ್ಟಾರಂದ್ರ ನಿಮ್ದಕ್ಕ ಬಿ ಏನ್ರ ಕೊಡ್ತಾರ ಚಲೋ ಚಲೋ, ಮತ್ತು ಬಿವಿಗ ಹೆಸರ್ಗ ಸ್ವಲ್ಪ ಆಸ್ತಿ ಬರೀತಾರ. ಹ್ಞೂ ಅಡ್ಡಿ ಇಲ್ಲ, ಆದ್ರೆ ಹುಡುಗಿ ಸಿಗ್ಬೇಕಲ್ಲ. ಈಗ ಯಾರ ಈಕಿನ್ ನೋಡಿದ್ರೆ ಇತ್ತಾಗಿನ ಅನ್ಸಂಗಿಲ್ಲ. ಎಲ್ಲಿ ಈಕಿದಾಳ ಏನ? ತಡಿ, ಮಾತಾಡಿ ಪರಿಚಯ ಮಾಡ್ಕೋತೀನಿ.
Hello Deepika, मैं पार्टी पे हूँ। ओ Sonal, I am so sorry. ಯಾಕ, ಏನಾಯ್ತ? ಸೋನಲ್, ಒಂದು ಸಣ್ಣ ಪ್ರಾಬ್ಲಮ್ ಆಗ್ಬಿಟ್ಟಿದ್ದು. ನಮ್ದು ಗಂಡ ಬಿ ಅಲ್ಲೇ ಪಾರ್ಟಿ ಒಳಗ ಕುಂತ್ಬಿಟ್ಟಾರ, ಅದಕ್ಕ ಹಮ್ಕೋ ಆನೆ ಕೆ ಲಿಯೆ ನೈ ಹೋರಾ. ತೋ ನಾನು ಅವ್ರ ನಮ್ದು ಗಂಡ ಎದ್ದು ಹೋಗಾರು, ಆಮೇಲೆ ನಾನು ಬರ್ತಾರು. ಇಲ್ಲಿ ಏನ್ ಪ್ರಾಬ್ಲಮ್? ಬಂದ್ಬಿಡಲ್ಲ ನೀನು. ನೈ ಹೋಗ, ಯಾಕಂದ್ರ ನಾನ್ ಮದ್ವಿ ಮಾಡ್ಕೊಳ್ಳೋ ಬೇಕಾರೆ ನಾನು ಸಂಸ್ಕಾರವಂತ ಹುಡುಗಿ ಅಂತ ನಂಬಸಿ ಮದ್ವಿ ಮಾಡ್ಕೊಂಡಾರು. ಮತ್ತೆ ಈಗ ನಾ ಹಿಂಗ್ ಪಾರ್ಟಿ ಹೋಗ್ತಾರಂತ ಅನ್ಕೊಂಡಂದ್ರ ನಂಗೆ ಡಿವೋರ್ಸ್ ಕೊಡ್ತಾರ ನಮ್ ಗಂಡ. ಅದಕ್ಕೆ ಬೇಡ, ಅವ್ರು ಹೋಗ್ ಹೋಗಿದ್ಮ್ಯಾಗ ನಾನು ಬರ್ತೀನಿ. ಅರೆ ದೀಪಿಕಾ, ಈ ಕಾಲದಾಗ ನಿಮ್ ಗಂಡಗೋಸ್ಕರ ನೀನ್ ಪಾರ್ಟಿ ಅಟೆಂಡ್ ಮಾಡಂಗಿಲ್ಲ? ಅರೆ ಸೋನಲ್, ಸಮझा कर यार, कुछ कुछ पाने के लिए कुछ कुछ खोना पड़ता है. ಅಂದ್ರ ಅಂದ್ರ ನಮ್ದ ಹಸ್ಬೆಂಡ್ ಭಾಳ ಬೇಜಾನ್ ಆಸ್ತಿ ಐತಿ, ನಮ್ದಕ ಅರ್ಧ ಆಸ್ತಿ ಕೊಟ್ಟಾರ. ಮತ್ ನಾ ಇಂಥ ಪಾರ್ಟಿಗೆ ಅಟೆಂಡ್ ಮಾಡ್ತಿ ಅಂತ ನನ್ನ ಬಗ್ಗೆ ಶಕ್ ಆತಾರ, ನಂದು ಆಸ್ತಿ ಎಲ್ಲ ಹೊಳ್ಳಿ ಇಸ್ಕೊಂಡ್ ಬಿಡ್ತಾರ. ಅದಕ್ಕೆ ಪ್ರಾಪರ್ಟಿ ಸಂಬಂಧ ನಾನು ಸ್ವಲ್ಪ ಸ್ಯಾಕ್ರಿಫೈಸ್ ಮಾಡೇನಿ. ಹೋ ಸರಿ, ನನಗಂತೂ ಈ ಪಾರ್ಟಿ ಒಳಗೆ ಯಾರು ಪರಿಚಯ ಇಲ್ಲ, ಏನ್ ಮಾಡ್ಲಿ? ಅರೇ ಸೋನಲ್, ಜೋ भी होता है अच्छे के लिए होता है. ನಿನ್ ಜೊತೆ ಆ ಹುಡುಗ ಅದಾರಲ್ಲ ಶಂಕರ್, ಅವ್ರಿಗೆ ತಗೊಂಡು ಎಂಜಾಯ್ ಮಾಡು ಪಾರ್ಟಿ ಒಳಗೆ. ಹಾ ಓಕೆ. ಶಂಕರ್ ಅವ್ರು ಇನ್ನೂ ಕಾರ್ ಪಾರ್ಕಿಂಗ್ ಮಾಡಿ ಬರ್ಲಿಲ್ಲ.
ಹ್ಞೂ ಇಲ್ಲ, ಹೊಸ ಹುಡುಗಿನ ಯಾರ್ದ ಜೊತೆ ಫೋನೇ ಮಾತಾಡಿದ್ಲ, ಅವ್ರಿ ಪಾರ್ಟಿಗೆ ಬಂದಿರಕ್ಕಿಲ್ಲ. ಓ ಅದಕ್ಕೆ ಅಲ್ಲಿಂದ ಇಲ್ಲಿ ಇಲ್ಲಿಂದ ಅಲ್ಲಿ ಹುಡ್ಕ್ಯಾಡಕತ್ತಾಳ. ಹೆಂಗಾರ ಮಾಡಿ ಈ ಹುಡುಗಿನ ಈ ಶೇಟಿಗೆ ಸೆಟ್ ಮಾಡ್ಬೇಕ. शेठ जी, वहाँ पे देखो वो लड़की कैसी है। अरे बाप रे, ये लड़की तो बेहद खूबसूरत है। ಭಾರಿ ಅದ ನೋಡಿ ಇವನು ಶೇಟ್. जग्गू, लड़की तो पीछे से बहुत सुंदर है, आगे से दिखा। हाँ, hello, excuse me madam.
Hi.
Hi sweetheart, how are you?
You bloody Shankar, Shankar. ಯಾಕೆ ಸೋನಲ್ಲ, ನಡಿ ಒಳಗ. ಹಾ, ಅಲ್ಲಿ ಹೋಗುಣ್ರಿ ಒಳಗ. ಹಾ ನಡಿ.
उस लड़की को तो बहुत घमंड है. ಅಲ್ಲ ಯಪ್ಪ ಶೇಟ, ಒಟ್ಟು ಬಾಯಿ ಅಮುಕ್ಕೊಂಡು ಕುಂದ್ರಾಕ ಆಗುದಿಲ್ಲನ? ಅಲ್ಲ, ನಾ ಇನ್ನೂ ಆಕಿನ ಎಲ್ಲಿ ಆಕಿ ಏನ ತಿಳ್ಕೊಳವ್ ಇದ್ಯಾ, ನೀ ಏನ ಅವಸರ ಕೊಟ್ಟಿಗಿಟ್ಟಿ ಅಲ್ಲೇ ನಿನ್ನ ಅವನ ನಿನ್ನ. अरे क्या हुआ जग्गू? देखो सेठ जी, लड़की को थोड़ा सा बात करना चाहिए, ऐसे ही आप। अरे जग्गू दादा, बेजान प्रॉपर्टी है मेरे पास, यूं चुटकी लगाया तो इतना सारे लड़कियां आ जाएंगे, पता है? ಮತ್ತಿಟ್ಟಿದ್ದವ ನನಗೆ ಹೇಳಕತ್ತಿದ್ದಿ ಯಾವ್ದಾರ ಹುಡುಗಿ ಹುಡುಗಿ ಕೊಡಂತ. ಅರೇ ಜಗ್ಗು, ಎದಕ್ಕ ಹೇಳ್ಯಾರು?
ನಮ್ದಕ್ಕ ಹೆಂಡತಿ ಥರ ಚಲೋ ಪ್ರೀತಿ ಮಾಡಬೇಕು, ನಮ್ದು ಮನೆ ಹಿಡ್ಕೊಂಡು ಇರಬೇಕು, ನಮ್ದು ಏನು ಬೇಕು ಬೇಡ ಎಲ್ಲ ಮಾಡಬೇಕು, ಕೊಡಬೇಕು. ಅದಕ್ಕೆ ಚಲೋ ಹುಡುಗಿ ನೋಡ್ಯಾ ನೋಡ್ತಾರಂತ ನಿಮ್ಗೆ ಹೇಳ್ಯಾರು ಹೇಳ್ಯಾರು ಅಂದಿಂದ ಬಾಯಿ ಮುಚ್ಕೊಂಡು ಕುಂದರ್ಬೇಕು. ಹ್ಞೂ ಚಲ್ ಜಾನೇದಿ. ನೋಡ್ ಜಗ್ಗು, ನಿಮ್ದಕ್ಕ ಈ ಮ್ಯಾಲೆ ಎಲ್ಲ ನಮ್ದ ಭಾರ ಹಾಕ್ಯಾರ. ನಿಮ್ದು ಹುಡುಗಿ ಕೊಡ ಹುಡಕಿ ನಮಗೆ ಕೊಡ್ತಾವ ಅಷ್ಟ. ನಿಮ್ಗೆ ಎಷ್ಟು ರೊಕ್ಕ ಬೇಕು ನಾವು ಕೊಡ್ತಾವು. ಆತ ಶೇಟ, ಇನ್ನೊಂದು ವಾರ ಟೈಮ್ ಕೊಡು. ವಾರದಾಗ ನಿನ್ನ ಮದುವೆ ಆತಂತ ತಿಳ್ಕೊ. ಜಗ್ಗು, ನಮ್ದು ಖೂಬ್ಸೂರತ್ ಹುಡುಗಿ ಹುಡುಕ್, ತೆಳ್ಳಗಿರ್ಬೇಕು, ಬೆಳ್ಳಗಿರ್ಬೇಕು, ಎತ್ತರ ಇರಬೇಕು, ಮಸ್ತ್ ಇರಬೇಕು, ಭಾಳ ಚಂದ ಇರಬೇಕು. ಹ್ಞೂ ನೀ ಹೇಳೋದು ನೋಡಿದ್ರೆ ಶೇಟ ದೇವ್ರಿಗೆ ಆರ್ಡರ್ ಕೊಡ್ಬೇಕು ನಾನು. ನೀ ನೋಡಿದ್ರ ಮುಳ್ಳು ಹಂದಿ ಇದ್ದಂಗೆ ಅದಿ. ನೀನು ಮದುವೆ ಮಾಡ್ಕೊಳಕ ಯಾವ ಹುಡುಗಿ ಬರ್ತಾಳೋ ಏನೋ. ಬರ್ತಾರ ಬಿಡ, ಆಸ್ತಿ ರಗಡೈತಿ, ಆದ್ರೂ ಈ ರೇಂಜಿಗೆ ಹುಡುಗಿ ಸಿಗೋದಿಲ್ಲ. ಕ್ಯಾ ಬೋಲಾ ಜಗ್ಗು ಮೇರೆ ಕೋ ಮುಲ್ ಹಂದಿ ಐಸಾ ಬೋಲಾ ತೋ ಕ್ಯಾ? ಹಂಗಂದ್ರ ನಮ್ಮ ಕಡೆ ದೊಡ್ಡ ಶ್ರೀಮಂತ. ಅಚ್ಚಾ ಹಾ, ಮೇ ಬಹುತ್ ಅಮೀರ್. ಓಕೆ ಶೇಟ್, ನಿನಗ ಒಂದೆರಡು ದಿನ ಬಿಟ್ಟು ಫೋನ್ ಮಾಡ್ತೀನಿ. ಠೀಕ್ ಹೈ ಜಗ್ಗು, ನಂದು ಟೈಮ್ಗೆ ಆತ ಮನೆಗೆ ಹೋಗುದು. ನಮ್ದು ಬಿವಿಗ ಇಲ್ಲಂದ್ರ ರಂಪಾಟ ಮಾಡ್ತಾರು, ಮತ್ತು ಅದಕ್ಕೆ ಮನೆಗೆ ಹೋಗಿ ಮೊದ್ಲು ಕುಂದ್ ಬಿಡ್ತಾರ. ಆಯ್ತು ಶೇಟ್, ನಡ್ರಿ ನೀವು. ಫಿರ್ ಮಿಲೆಂಗೆ ದೋಸ್ತ್. ಓಕೆ. ಶೇಟ್ಗ ಒಂದು ಹುಡುಗಿ ಹುಡುಗಿ ಮದ್ವೆ ಮಾಡಿದ್ನಿ ಅಂದ್ರೆ ನನ್ನ ಹೆಂಡತಿಗೂ ಆರಾಮಿಲ್ಲ, ಆರೋಗ್ಯ ಸರಿ ಇಲ್ಲ, ಆಕಿ ದವಾಖಾನಿಗೆ ಒಂದು ಸ್ವಲ್ಪ ರೊಕ್ಕ ಆಕೈತಿ. ಏನು ಮಾಡಲಿ? ಈ ಹುಡುಗಿ ಬಂದಕಿ ಮದುವೆ ಆಗಿಲ್ಲ ನನಗನ್ನಿಸ್ತತಿ. ಆಕಿ ಜೊತೆ ಇರೋ ಹುಡುಗ ಯಾರು ಏನೋ, ಅವರಿಬ್ರು ಹೆಂಗದಾರೋ ಏನೋ. ಹ್ಞೂ ಸ್ವಲ್ಪ ಅವ್ರ ಬಗ್ಗೆ ತಿಳ್ಕೊಬೇಕು. ಹಾಯ್ ಜಗ್ಗು, ಬರ್ರಿ ಸಣ್ಣ ಶೇಟು ಅವ್ರ. ಜಗ್ಗು ಅಂಕಲ್, ಮೇರೆ ಕೋ ಏಕ್ ಪ್ರಾಬ್ಲಮ್ ಹೈ, ಆಪ್ ಸಾಲ್ವ್ ಕರೋ. ಹ್ಞೂ ನಿಮ್ಮಪ್ಪ ಒಂದು ಪ್ರಾಬ್ಲಮ್ ಈಗರ ಹೇಳೋಗ್ಯಾನ. ಹ್ಞೂ ನಿಂದು ಒಂದು ಏನೈತಿ ಹೇಳೇ ಬಿಡು, ಕೇಳ್ತಾನಿ. ಹೇಳಪ್ಪ, ಏನಾಗಬೇಕಾಗಿತ್ತು? ಏನೂ ಇಲ್ಲ ಅಂಕಲ್, ಜಸ್ಟ್ ಒಂದು ಹುಡುಗಿ ಬೇಕಾಗಿತ್ತು. ಹುಡುಗ ಯಾಕ್ರೆ ಮಗನ, ನಿನ್ಗೆ ಹೆಂಗ ಅಂತ ನಾನು? ಅರೇ ಅಂಕಲ್, ನೀವು ನಮಗೆ ದೇವ್ರ ಥರ ಕಾಣ್ತೀರಾ. ಹ್ಮ್ ನನಗೆ ನೀವು ಅಪ್ಪ ಮಗ ದೇವ್ ಕಣ್ಣಂಗೆ ಕಾಣ್ತಿ. ಏನೂ ಇಲ್ಲ ಜಗ್ಗು ಅಂಕಲ್, ನಿಮ್ದು ಸೈಡ್ ಹುಡುಗಿ ನಮಗೆ ಒಂದು ಬೇಕು. ಹಾ, ನಮ್ಮ ಸೈಡ್ ಹುಡುಗಿ ಬೇಕಾ? ಎದಕ್ಕ? ಕ್ಯೂಂಕಿ ಮುಜೆ ಶಾದಿ ಕರ್ ರೇ ಘರ್ ಮೇ. ಮತ್ತೇನಪ್ಪ ಕತ್ತಿಗೆ ಆದಂಗ ವಯಸ್ಸಾಗ್ಯಾವು, ಹಿಂಗ ಬರೇ ಪಾರ್ಟಿ ಹುಡುಗಿಯರ್ ಎಂಜಾಯ್ ಮಾಡ್ಕೊಂತ ಅಡ್ಡಾಡಿದ್ರೆ ಜೀವನ ಯಾವಾಗ ಶಟ್ಲ್ ಆಗ್ಬೇಕು? ಮಾಡಾಕತ್ತಾರಂದ್ರ ಚಲೋ ಅಲ್ಲನ, ಮಾಡ್ಕೊಂಬಿಡು. ಅರೇ ಜಗ್ಗು ಅಂಕಲ್, ನಮ್ಗೆ ಈ ಹುಡುಗಿ ಪಸಂದ್ ಇಲ್ಲ. ನಮ್ಗೆ ಎಂತ ಹುಡುಗಿ ಬೇಕು? ನಮ್ದು ಹೇಳಿದ್ ಕೇಳ್ಬೇಕು, ಮನಿ ಬಿಟ್ಟು ಹೊರಗೆ ಹೋಗ್ಬಾರ್ದು, ನಾವು ಹೇಳಿದ ಕೆಲಸ ಎಲ್ಲ ಮಾರ್ಬೇಕು, ನಮ್ಗೆ ತಕ್ಕ ಹಾಗೆ ಹುಡುಗಿ ಬೇಕು. ಅಲ್ಲ, ಈ ರೊಕ್ಕಿದ್ದ ಸುಳೆ ಮಕ್ಳು ಹಿಂಗನ ಅಂತ ನಾನು ಮಗಗ್ ನೋಡಿದ್ರ ಕತ್ತಿ ವಯಸ್ಸಾಗಿ ಮದ್ವಿ ಮಾಡಾಕ ಹೆಣ್ಣು ಹುಡ್ಕ್ಯಾಡಕತ್ತಾರ. ಹೊಂತದ್ರಾಗ ತಾನ ತನಗೊಂದ್ ಹೆಣ್ಣು ನೋಡಂತ ಹೇಳಿ ಹೋಗ್ಯಾನ. ಥೋ, ಕರ್ಮದ ಹಾದ್ ಬಿಡಪ್ಪ ಇದು. ಎಲ್ಲ ಸರಿ, ಮದ್ವಿ ಮಾಡ್ಕೊಂಡು ಚಂದ ಇಟ್ಕೊಂತಿಲ್ಲ ಹೆಂಡ್ತಿನ. अरे जग्गू अंकल, बस शादी करके घर पे रखूंगा, लेकिन बाहर तो मैं घूमूंगा ही सही। ಹ್ಮ್ ಅಪ್ಪನ ಹಿಂಗದಾನ, ಮತ್ತ ಮಗ ಅವನಕ್ಕಿಂತ ಒಂದ್ ಹೆಜ್ಜಿ ಮುಂದದಾನ. ಪುಣ್ಯಕ್ಕ ಅವರಪ್ಪ ಮದ್ವಿ ಮಾಡಿ ಇಟ್ಕೋತೇನಂದ. ಇವ ಹೆಸರಿಗೆ ಮದ್ವಿ ಮಾಡಿ ಮನ್ಯಾಗಿಟ್ಟು ಹೊರಗೆ ಅಡ್ಡಾಡಮ ಇವ. ಹ್ಮ್ ಇಂಥವಂಗ ಸತ್ರು ಒಂದ್ ಹುಡುಗಿ ಮೇಳ ಮಾಡೋದಿಲ್ಲ ನಾನು. ಯಾಕಂದ್ರ ಅವ್ರ ಕರ್ಮ ನನಗೆ ಹತ್ತತಿ. ಇವ್ರಪ್ಪಗ ಒಂದ್ ಹುಡುಗಿನ ಸೆಟ್ಟಿಂಗ್ ಮಾಡಿ ಮದ್ವೆ ಮಾಡಿಬಿಡ್ತೇನೆ. ನಂದು ಪ್ರಾಬ್ಲಮ್ ಸಾಲ್ವ್, ಅವಂದು ಸಾಲ್ವ್ ಆಕೈತಿ. ಈ ಬಡ್ಡಿ ಮಗ ಕೂದ್ಲ ಹರಸ್ಕೊಂತ ಹಿಂಗ ಅಡ್ಡಾಡವಲ್ನಕಿವ. ನೋಡಪ್ಪ ಪ್ರೀತಮ, ನಿನಗೊಂದು ಹುಡುಗಿ ಬೇಕಲ್ಲ ನಮ್ಮ ಸೈಡಿಂದ. ಆತ, ನನಗೇನು ಕೊಡ್ತೀ? ಅರೇ ಜೋ ಭಿ ಆಪ್ ಮಾಂಗೋ ಜಗ್ಗು ಅಂಕಲ್. ಹ್ಮ್ ಆಯ್ತು, ಹುಡುಗಿ ಸಿಕ್ಕಾಗ ಹೇಳ್ತೀನಿ, ನೋಡು ನಂತ ಏನು ಕೊಡ್ತಿ ಅಂತ. Okay uncle. ಆತ್ ತಗೋರ್ಪ, ನಂಗೆ ಟೈಮ್ ಆತ, ಮನೆಗೆ ಹೋಗ್ತೇನೆ ನಾನು. Bye uncle. अरे भगवान, एक अच्छी वाली लड़की से आज मेरी मुलाकात हो जाए।